ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಸೂರ್ಯ, ಮೀನಂಗೋಸ್ಕರ ಏನಾದರೂ ಮಾಡಲೇಬೇಕು, ಅವಳಿಗೆ ಒಂದು ಸೆಕೆಂಡ್ ಹ್ಯಾಂಡ್ ಸ್ಕೂಟಿ ಕೊಡಿಸ್ಬಿಡ್ಬೇಕು ಕಣೋ, ಆನ್ಲೈನಲ್ಲಿ ವ್ಯಾಪಾರ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿದಾಗ, ಯಾಕೋ ಅದಕ್ಕೆಲ್ಲ ಟೆನ್ಷನ್ ಮಾಡ್ಕೋತೀಯ, ನಾವೇ ನಿಂಗೆ ದುಡ್ಡು ಕೊಡಬೇಕಲ್ವಾ, ಕೊಡ್ತೀನಿ ತಗೋ ಅಂತ ಹೇಳಿ ಹೇಳ್ತಾನೆ. ಹೌದು ಕಣೋ, ಮೀನನ್ನು ಮನೆಯಲ್ಲಿ ಎಷ್ಟು ಅವಮಾನ ಮಾಡ್ತಾರೆ, ಅದೆಲ್ಲ ಬಿಟ್ಟು ಅವಳು ಕೂಡ ಏನಾದರೂ ಸಾಧನೆ ಮಾಡಬೇಕು ಕಣೋ, ಅವಳು ಈ ಹೂವಿನ ಅಂಗಡಿ ಕರ್ಕೊಂಡು ತುಂಬಾ ಬೇಜಾರಾಗಿದ್ದಾಳೆ ಅಂತ ಹೇಳಿ ಮಾತಾಡ್ಕೋತಾ ಇರ್ತಾರೆ. ಅಷ್ಟರಲ್ಲೊಂದು ಡ್ಯೂಟಿ ಬಿದ್ದುಬಿಡುತ್ತೆ. ಸರಿ ಕಣೋ, ಡ್ಯೂಟಿ ಬಿದ್ದಿದೆ, ನಾನು ಹೋಗ್ತೀನಿ ಅಂತ ಹೇಳಿ ಹೋಗ್ತಾನೆ. ಸೂರ್ಯಂಗೆ ಏರ್ಪೋರ್ಟ್ ಟ್ರಿಪ್ ಬಿದ್ದಿರುತ್ತೆ. ಅಲ್ಲಿಂದ ಕರ್ಕೊಂಡು ಬರ್ತಾ ಇರಬೇಕಿದ್ರೆ, ಮೇಡಮ್ ಏನು ಮೇಡಮ್ ಬೆಂಗಳೂರಿಗೆ ತುಂಬ ದಿನ ಆದಮೇಲೆ ಬರ್ತಾ ಇದ್ದೀರಾ ಅನಿಸುತ್ತೆ. ಹೌದೌದು, ತುಂಬ ದಿನನೇ ಆಯಿತು, ಒಂದು ಒಂದೂವರೆ ವರ್ಷ ಆಯಿತು ಅಂತ ಹೇಳಿ ಹೇಳ್ತಾನೆ. ಓ ಹೌದಾ, ಎಲ್ಲಿಂದ ಬರ್ತಾ ಇರೋದು ಅಂತ ಹೇಳಿದಾಗ ಕೆನಡಾ ಅಂತ ಹೇಳಿ ಹೇಳ್ತಾಳೆ. ಅದನ್ನ ಕೇಳಿಸ್ಕೊಂಡು ಸೂರ್ಯನಿಗೆ ತುಂಬಾ ಡೌಟ್ ಬರುತ್ತೆ. ಕೆನಡಾನ ಅಂತ ಹೇಳಿ ಹಿಂದೆ ತಿರುಗಿ ಸರಿಯಾಗಿ ಮುಖ ನೋಡ್ತಾನೆ. ಆಗ ಮನೋಜ್ ಪ್ರೀತಿ ಮಾಡ್ತಾ ಇದ್ದಿದ್ದು ಹುಡುಗಿ ಇವಳೆ ಅಂತ ಹೇಳಿ ಗೊತ್ತಾಗ್ಬಿಡುತ್ತೆ. ಎಲ್ಲನ ನೆನಪಿಸ್ಕೊತಾನೆ. ಹಂಗಿದ್ರೆ ನಮ್ಮ ಮನೋಜಂಗೆ ಟೋಪಿ ಹಾಕಿರೋಳು ಇವಳೆ, ಹಂಗಿದ್ರು ಅನ್ನಿಸ್ತಾ ಇತ್ತು, ಎಲ್ಲೋ ನೋಡಿದ್ದೀನಲ್ಲ ಇವಳನ್ನ, ಎಲ್ಲೋ ನೋಡಿದ್ದೀನಿ ಅಂತ ಹೇಳಿ ನಮ್ಮ ಮನೋಜನ್ ದುಡ್ಡನ್ನೆಲ್ಲ ಪೀಕ್ಕೊಂಡೋಗಿ ಕೆನಡಾದಲ್ಲಿ ಜಾಲಿ ಜಾಲಿ ಮಾಡ್ಕೊಂಡ್ಬಂದಿದ್ದಾಳೆ, ಇವಳನ್ನು ಮಾತ್ರ ಸುಮ್ಮನೆ ಬಿಡಬಾರ್ದು ಗುರು, ನಮಗಿಷ್ಟೆಲ್ಲ ಮೋಸ ಮಾಡಿದಾಳೆ ಅಂತ ಹೇಳಿ ಕೋಪ ಮಾಡ್ಕೊಂಡು ನೋಡ್ತಾ ಇರ್ತಾನೆ. ಮೇಡಮ್ ನೀವು ಕೆನಡಾದಲ್ಲಿ ಏನು ಕೆಲಸ ಮಾಡ್ತಾಯಿದ್ದೀರಿ ಅಂತ ಹೇಳಿದಾಗ, ಹಲೋ ಮಿಸ್ಟರ್, ನಿಮ್ಗೆ ಯಾಕೆ ಇದೆಲ್ಲ ಅಂತ ಹೇಳಿದಾಗ, ಅಲ್ಲ ಮೇಡಮ್, ನಮಗೆ ಗೊತ್ತಿರೋರು ಕೆನಡಾದಲ್ಲಿ ಇದ್ದಾರೆ, ಅದಕ್ಕೆ ಕೇಳಿದೆ ಅಷ್ಟೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದೆಲ್ಲ ಪರ್ಸ್ನಲ್ ಸರ್, ಅದೆಲ್ಲ ಹೇಳೋದಕ್ಕಾಗೋದಿಲ್ಲ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಪರ್ಸ್ನಲ್ಲಾ, ಹೇಳೋದಕ್ಕಾಗೋದಿಲ್ವಾ ಮೇಡಮ್, ನಿಮ್ಮ ಮನೆ ಅಂತ ಹೇಳಿದಾಗ ಲೊಕೇಶನ್ ಇದೆಯಲ್ಲ ಅಂತ ಹೇಳ್ತಾನೆ. ಸರಿ ಸರಿ ಮೇಡಮ್ ಆಯಿತು ಅಂತ ಹೇಳಿ ಸೂರ್ಯ ಕರ್ಕೊಂಡು ಹೋಗ್ತಾನೆ. ಮ ಮನೋಜಂಗೆ ಮನೆಗೋಗಿ, ಲೋ ನೀನು ಇಪ್ಪತ್ತೇಳು ಲಕ್ಷ ದೇಬ್ಕೊಂಡು ಹೋಗಿದ್ಲಲ್ಲ, ಅವಳು ಇವತ್ತು ಬೆಂಗಳೂರಿಗೆ ಬಂದಿದ್ದಾಳೆ, ನಾನೇ ಕರ್ಕೊಂಡೋಗಿ ಅವಳನ್ನ ಮನೆ ಹತ್ರ ಬಿಟ್ಟಿದ್ದೀನಿ, ಮೊದಲೋಗಿ ಕಂಪ್ಲೇಂಟ್ ಕೊಟ್ಟು ದುಡ್ಡನ್ನು ವಾಪಸ್ ಇಸ್ಕೊ ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ರೋಹಿಣಿ ಕೂಡ ಹಾಗೆ ಯೋಚನೆ ಮಾಡ್ತಾಳೆ, ಹೌದು ಮನೋಜ್, ನಿನಗೆ ಮೋಸ ಮಾಡಿ ಹೋಗಿದ್ದಾಳೆ ಅಂತ ಅಂದಮೇಲೆ ನೀನೇ ಅವಳ ಬಗ್ಗೆ ಆ ಥರ ಎಲ್ಲ ಯೋಚನೆ ಮಾಡ್ತೀಯಾ, ನಡೀರಿ ನಾವು ಹೋಗಿ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಅದು ರೋಹಿಣಿ ಅಂತ ಹೇಳಿದಾಗ, ಲೋ ಮನೋಜ, ಕಳ್ಕೊಂಡಿದ್ಯಾ ದುಡ್ಡ, ಬರುತ್ತೆ ಅಂತ ಹೇಳ್ತಾ ಇದ್ದಾಳೆ, ಹೋಗು ಅಂತ ಹೇಳಿ ಶಾಂತಿ ಕೂಡ ಹೇಳ್ತಾಳೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.